ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶ್ವೇತಾ. ಇವತ್ತು ಯಾವುದು ಹೊಸ ವಿಚಾರದೊಂದಿಗೆ ಬಂದಿದ್ದೀನಪ್ಪ, ಯಾವ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಹೊಸ ವಿಚಾರ ಅಂತ ಹೇಳಿದರೆ ಎಲ್ರಿಗೂ ಟೆನ್ಷನ್ ಮಾಡ್ಕೊಂಡಿರೋ ಅಂತಹ ವಿಚಾರ. ಹಾಗೆ ನನಗೆ ಅನಿಸಿದ ಮಟ್ಟಿಗೆ ಈ ಥರ ಟಿಪ್ಸು ಯೂಸ್ ಮಾಡೋದ್ರಿಂದ ನಾವು ಅದರಿಂದ ಆ ಪ್ರಾಬ್ಲಮಿಂದ ಸೊಲ್ಯೂಷನ್ ತಗೋಬೋದು ಅಂತ. ಏನಿಲ್ಲ, ವಿಷಯ ಇಷ್ಟೇ. ಯೂಟ್ಯೂಬ್ನಲ್ಲಿ ವೈರಲ್ ಆಗಲು ಏನು ಮಾಡಬೇಕು? ಓಕೆನಾ? ಯೂಟ್ಯೂಬಲ್ಲಿ ನಾವೇನೋ ಚಾನಲ್ ಓಪನ್ ಮಾಡ್ತೀವಿ, ವಿಡಿಯೋ ವೈರಲ್ ಆಗ್ತಾಯಿಲ್ಲ, ಶಾರ್ಟ್ಸ್ ವೈರಲ್ ಆಗ್ತಿಲ್ಲ, ಲೈವ್ ವೈರಲ್ ಆಗ್ತಾಯಿಲ್ಲ, ನಮ್ಮ ಚಾನಲ್ ಗ್ರೋ ಆಗ್ತಿಲ್ಲ. ಸೊ ತುಂಬ ಜನ ಸಿಕ್ಕಾಬಟ್ಟೆ ಪ್ರಾಬ್ಲಮ್ ಸೊ ಇದೇ ಆಗಿದೆ ಅಲ್ವಾ? ಸೊ ಟ್ರೆಂಡಿಂಗ್ ವಿಚಾರ ಕೂಡ ಹೌದು. ಯಾಕಪ್ಪ ಈ ವಿಚಾರ ನಾನು ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ನನಗೆ ಯಾವುದೇ ರೀತಿ ಈಗ ಟೆಕ್ ವಿಚಾರದ ಬಗ್ಗೆ ಸಂಬಂಧಪಟ್ಟವಾಗಿ ಹೇಳಬೇಕು ಅಂತ ಹೇಳಿದರೆ ನನಗೆ ಎಡಿಟಿಂಗೇ ಅಷ್ಟಾಗಿ ಬರೋಲ್ಲ. ಇನ್ನು ಟೆಕ್ ಬಗ್ಗೆ ಎಲ್ಲಿ ಎಲ್ಲ ಆ ಸೆಟ್ಟಿಂಗ್ ಮಾಡ್ಕೋಬೇಕು, ಈ ಸೆಟ್ಟಿಂಗ್ ಮಾಡಬೇಕು, ಅದನ್ನು ಆನ್ ಮಾಡಬೇಕು, ಇದನ್ನು ಆನ್ ಮಾಡಬೇಕು, ಯಾವುದೇ ರೀತಿ ಸಹ ನನಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಬಟ್ ನಾನು ಸರಳವಾಗಿ ಕೆಲವೊಂದನ್ನು ಪಾಯಿಂಟ್ಸ್ ಮಾಡ್ಕೊಂಬಂದಿದ್ದೀನಿ. ಈ ಥರ ಪಾಯಿಂಟ್ಸನ್ನು ನಾನು ಹೇಳ್ತೀನಿ, ಯಾವ ಪಾಯಿಂಟ್ ಮಾಡ್ಕೊಂಬಂದಿದ್ದೀನಿ ಅಂತ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ, ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸೊ ಯೂಸ್ಫುಲ್ ಆಗ್ಬೋದು ಅನ್ನಿಸ್ತು. ಯಾಕೆ ಅಂತ ಹೇಳಿದರೆ, ಸೊ ನಾನು ಕೂಡ ಈ ಟ್ರಿಕ್ಸ್ ಯೂಸ್ ಮಾಡಿದ್ದೀನಿ. ಸೊ ನಾನು ಕೂಡ ಯೂಸ್ ಮಾಡಿದ್ರಿಂದ ನಿಮಗೂ ಕೂಡ ಯೂಸ್ ಆಗಬಹುದು ಅಂತೇಳಿ ಕೆಲವೊಂದನ್ನು ಪಾಯಿಂಟ್ ಮಾಡ್ಕೊಂಬಂದಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ನಿನ್ನೆನೂ ಕೆಲವೊಂದು ಹೇಳಿದ್ದೀನಿ, ಆದರೂ ಕೆಲವೊಂದು ಇವಾಗೂ ಹೇಳ್ತೀನಿ. ಯಾಕಂತ ಹೇಳಿದರೆ ಸೊ ಪಾಯಿಂಟ್ ಔಟ್ ಮಾಡ್ಕೊಂಡಾಗ ಒಂದು 10 ಪಾಯಿಂಟ್ ಅಂತ ಬಂದಾಗ ಫಸ್ಟಿನ ಪಾಯಿಂಟ್ ಹೇಳಲೇಬೇಕಾಗುತ್ತೆ, ಹೇಳ್ತೀನಿ. ಮೊದಲನೇದಾಗಿ ಆಕರ್ಷಕವಾಗಿ ಟೈಟಲ್ ಹಾಕಬೇಕು. ನಾವೊಂದು ವೀಡಿಯೋ ಮಾಡ್ತಿದ್ದೀವಿ ಯೂಟ್ಯೂಬಲ್ಲಿ ಅಂದರೆ ನಾವು ಆ ವಿಡಿಯೋಕ್ಕೆ ಸಂಬಂಧಪಟ್ಟಾಗಿರೋ ಟೈಟಲ್ಲು ತುಂಬ ಚೆನ್ನಾಗಿರಬೇಕು, ಅಟ್ರಾಕ್ಟಿವ್ ಆಗಿರಬೇಕು. ನಾವು ವಿಡಿಯೋದಲ್ಲಿ ಏನಿರುತ್ತೋ ಅದು ಸೆಕೆಂಡರಿ, ವಿಡಿಯೋಕ್ಕೆ ಟೈಟಲಿಗೆ ಸಂಬಂಧಪಟ್ಟಿರೋ ವಿಡಿಯೋನೇ ಮಾಡಬೇಕು. ಮತ್ತು ಟೈಟಲ್ ಒಂದು ಹಾಕಿ ವಿಡಿಯೋ ಒಂದು ಮಾಡಿಬಿಡಿ. ಟೈಟಲ್ ನೋಡಿದ ತಕ್ಷಣ ಆಡಿಯನ್ಸಿಗೆ ಓ ಈ ಟೈಟಲಲ್ಲಿ ಏನು ನೋಡಿದ ತಕ್ಷಣ ಇಷ್ಟ ಆಗಬೇಕು, ಸೊ ಈ ವಿಡಿಯೋದಲ್ಲಿ ಏನೋ ಇದೆ ಅಂತ ಹೇಳಿ ಅವರಿಗೆ ಕುತೂಹಲ ಬರಬೇಕು. ಕುತೂಹಲ ಬರುವಂತಹ ಟೈಟಲ್ಗಳನ್ನ ನೀವು ವೀಡಿಯೋಕ್ಕೆ ಹಾಕಬೇಕು. ಅದೇ ತಮ್ಮೇಲೆ ಮಾಡ್ತೀರಲ್ವ, ಅವ ಟೈಟಲ್ ಹಾಕ್ತಿರಲ್ವ, ಅದು ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿರಬೇಕು. ಆ ಟೈಟಲ್ ನೋಡಿಬಿಟ್ಟೆ ನಿಮ್ಮ ವೀಡಿಯೋನ ಕ್ಲಿಕ್ ಮಾಡಿಬಿಟ್ಟು ಆಡಿಯನ್ಸು ನೋಡಬೇಕು, ಆ ರೀತಿ ಟೈಟಲ್ ಹಾಕಬೇಕು. ಎರಡನೇದಾಗಿ ಅದ್ಭುತ ತಮ್ಮೈಲು. ಮೇಯ್ನಾಗಿ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ನನಗೂ ಇನ್ನೂ ಕಲಿತಾ ಇದ್ದೀನಿ, ನಿಮ್ಮ ತಮ್ಮೇಲೆ ಚೆನ್ನಾಗಿರಲ್ಲ ಅಂತ ಕೆಲವೊಬ್ಬರು ಕಾಮೆಂಟ್ ಮಾಡ್ಬೋದು. ಸೊ ಅಡ್ವಾನ್ಸಾಗಿ ಹೇಳ್ಬಿಡ್ತೀನಿ, ನನಗೂ ಕೂಡ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ, ನಾನು ಕಲಿತಾ ಇದ್ದೀನಿ. ಬಟ್ ನೀವು ಕೂಡ ಕಲಿಯೋ ಕೆಪಬಿಲಿಟಿ ಕೆಲವೊಬ್ರಿಗೆ ಜಾಸ್ತಿ ಬೇಗ ಇರುತ್ತೆ, ಬೇಗ ಕಲಿತಾರೆ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ತಮ್ಮೇಲನ್ನ ಯೂಟ್ಯೂಬಲ್ಲೇ ಸರ್ಚ್ ಮಾಡಿ, ತುಂಬ ಜನ ಟೆಕ್ ಅವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ ತಮ್ಮೇಲೆ ಹಾಕೋದು. ನನಗಿನ್ನೂ ಅಷ್ಟು ಸರಿಯಾಗಿ ಬರ್ತಿಲ್ಲ. ಆ ತಮ್ಮೇಲನ್ನ ಸರಿಯಾಗಿ ಕ್ಲೀನಾಗಿ ನೋಡಿಕೊಂಡು ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ತಮ್ಮೇಲ್ನ ಕ್ರಿಯೇಟ್ ಮಾಡಿ. ಇನ್ನು 30 ಸೆಕೆಂಡ್, ಮೂರನೇ ವಿಚಾರ 30 ಸೆಕೆಂಡ್. ನಾವು ಒಂದು ವೀಡಿಯೋ ಮಾಡ್ತಾ ಇರ್ತೀವಲ್ವ, ವೀಡಿಯೋ ಮಾಡ್ಬೇಕಾದ್ರೆ ಒಂದು 30 ಸೆಕೆಂಡು ಆ ವಿಡಿಯೋದಲ್ಲಿ ಸೆಕೆಂಡ್ರಿ ಬಿಟ್ಬಿಡಿ, ಆ ಮಾತಿರುತ್ತಲ್ವ, ಆ ಆಡಿಯನ್ಸ್ನ ಕ್ಯಾಚ್ ಮಾಡಬೇಕು. ಸ್ಟಾರ್ಟಿಂಗೆ ವಾವ್, ಇವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರಲ್ವಾ, ಇವ್ರ ಮಾತಿನ ಶೈಲಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಇನ್ನೂ ವೀಡಿಯೋ ಚೆನ್ನಾಗಿ ಹೇಳಿರ್ಬೋದಲ್ವಾ ಅಂತೇಳಿ ನಮ್ಮ ಮಾತು ಸಹ ಅವರಿಗೆ ಅಟ್ರಾಕ್ಟಿವ್ ಆಗಿರಬೇಕು. ಆ ರೀತಿ ಒಂದು 30 ಸೆಕೆಂಡ್ ಸ್ಟಾರ್ಟಿಂಗ್ ಮಾಡಿ, ನೆಕ್ಸ್ಟ್ ಮತ್ತೆ ಹೆಂಗೆ ಬೇಕಂಗೆ ಮಾತಾಡ್ಕೊಂತ ಹೋಗ್ಬಿಡಿ. 30 ಸೆಕೆಂಡ್ ಅಂತ ಹೇಳಿದೆ ಅಂತೇಳಿ ಸ್ವಲ್ಪ ಚೆನ್ನಾಗಿ ಮಾತಾಡಿ. 30 ಸೆಕೆಂಡ್ ಆದಷ್ಟು ಎಫರ್ಟ್ ಹಾಕಿ ತುಂಬ ಚೆನ್ನಾಗಿ ಎದ್ರಲ್ಲಿಲ್ದಂಗೆ, ಭಯ ಇಲ್ದಂಗೆ, face to face eye contact ತುಂಬ ಮುಖ್ಯ. ನಂದು ಸ್ವಲ್ಪ ವೀಡಿಯೋ ಆ ಕಡೆ ಈ ಕಡೆ ಆಗೋದ್ರಿಂದ ಸ್ವಲ್ಪ ಮಿಸ್ಟೇಕ್ ಆಗ್ಬೋದು, ಅದನ್ನು ಕೂಡ ಸ್ವಲ್ಪ 30 ಸೆಕೆಂಡ್ ಚೆನ್ನಾಗಿ ಮಾಡಿ. ಇನ್ನು ನಾಲ್ಕನೇದು ಟ್ರೆಂಡಿಂಗ್ ವಿಷಯಗಳು, ಟ್ರೆಂಡಿಂಗಲ್ಲಿ ಏನು ನಡೀತಾ ಇದೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ ಮಳೆಗಾಲ, ಕುಕ್ಕಿಂಗ್ ಮಾಡ್ತಾಯಿದ್ರೆ ಮಳೆಗಾಲಕ್ಕೆ ಸಂಬಂಧಪಟ್ಟಿರೋಂತಹ ಕುಕ್ಕಿಂಗ್ ಮಾಡಿ. ಆರೋಗ್ಯಕ್ಕೆ ಮಳೆಗಾಲಕ್ಕೆ ಯಾವ ರೀತಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಅದನ್ನು ಮಾಡಿ. ಇನ್ನು ಆರೋಗ್ಯ ಸ್ಕಿನ್ನು, ಈ ಮಳೆಗಾಲದಲ್ಲಿ ನಮ್ಮ ಸ್ಕಿನ್ ಆಗಿರ್ಬೋದು, ಏರ್ ಆಗಿರ್ಬೋದು, ಮಕ್ಕಳ ಆರೋಗ್ಯ ಆಗಿರ್ಬೋದು, ಈ ರೀತಿ ಫಾರ್ ಎಕ್ಸಾಂಪಲ್ ನೀವು ಯಾವ ರೀತಿ ವಿಡಿಯೋ, ನೀವು ಯಾವ ರೀತಿ ಯೂಟ್ಯೂಬ್ನ ಯಾವ ಚಾನಲ್ ಥರ ಮಾಡ್ಕೊಂಡಿದ್ದೀರಲ್ಲ ಅದಕ್ಕೆ ಸಂಬಂಧಪಟ್ಟವಾಗಿ ಟ್ರೆಂಡಿಂಗ್ ಆಗಿರೋ ವಿಚಾರಗಳನ್ನ ತಗೊಂಡು ನೀವು ವಿಡಿಯೋ ಮಾಡಿ, ಖಂಡಿತ ಕ್ಲಿಕ್ ಆಗುತ್ತೆ, ವೈರಲ್ ಕೂಡ ಆಗೇ ಆಗುತ್ತೆ. ಇನ್ನೂ ಶೇರ್ ಮಾಡಬೇಕು. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ನಿಮ್ಮದು ಫ್ರೆಂಡ್ ಸರ್ಕಲಲ್ಲೇ ನೀವು YouTube ಚಾನಲ್ ಮಾಡ್ತೀರಾ ಅಂತ ಗೊತ್ತಿರಲ್ಲ. ಆ ಟೈಮಲ್ಲಿ ನಂದು YouTube ಚಾನಲ್ ಇದೆ, ಈ ಥರ ವಿಚಾರವಾಗಿ ನಾನು YouTube ಮಾಡ್ತೀನಿ, ಈ ಥರ ವೀಡಿಯೋ ಮಾಡ್ತೀನಿ ಅಂತೇಳಿ ಕೆಲವೊಬ್ಬರು ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ, ಆದಷ್ಟು ಈ ಫ್ಯಾಮಿಲಿ ಆಗಿರ್ಬೋದು, ಕೆಲವೊಂದು ಟೈಮ್ ಹೇಳಿದ್ದೀನಿ ಯಾರೂ ಸಪೋರ್ಟ್ ಮಾಡಲ್ಲ ಅಂತೇಳಿ, ಆದಷ್ಟು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡಿ. 10 ಜನದಲ್ಲಿ 5 ಜನನಾದರೂ ಖಂಡಿತ ಸಪೋರ್ಟ್ ಮಾಡೇ ಮಾಡ್ತಾರೆ. ಇನ್ನು ನಿಯಮಿತವಾಗಿ ಅಪ್ಲೋಡ್ ಮಾಡಬೇಕು. ಇನ್ನೊಂದು ಮೇಯ್ನ್ ಏನಪ್ಪ ಅಂತ ಹೇಳಿದರೆ, ನಾವೊಂದು ವೀಡಿಯೋ ಮಾಡ್ತಾಯಿದ್ದೀವಿ, ನಾವೊಂದು YouTube ಚಾನಲ್ ಓಪನ್ ಮಾಡಿದ್ದೀವಿ ಅಂದರೆ ಅಲ್ಲಿ ನಿಯಮಿತವಾಗಿ ನಾವು ಡೈಲಿ, ಅಂದರೆ ನನ್ನ ಸರಳ ಭಾಷೆಗೆ ಹೇಳ್ಬಿಡ್ತೀನಿ, ನನ್ನ ಆಡು ಭಾಷೆಗೆ, ನೀವು ದಿನಾನೂ ವೀಡಿಯೋ ಹಾಕಬೇಕು. ಇವತ್ತು ನಾನು YouTube ಚಾನಲ್ ಓಪನ್ ಮಾಡಿದೆ, ಇವತ್ತೊಂದು ವೀಡಿಯೋ ಹಾಕಿದೆ, ಮತ್ತೆ ಯಾಕೋ ಬೇಜಾರಾಯ್ತು, ವೀಡಿಯೋ ಮಾಡೋಕ್ಕೆ ಮೂಡಿಲ್ಲ, ಸೊ ಬಿಟ್ಬಿಟ್ಟೆ. ಆವಾಗ ಇನ್ನೊಂದು ದಿನ ಒಂದು ವೀಡಿಯೋ ಹಾಕೋದು, ಇವತ್ತೊಂದು ಹಾಕೋದು, 4 ದಿನ ಒಂದು ಹಾಕೋದು, 3 ದಿನಕ್ಕೊಂದು ಹಾಕೋದು, ವಾರಕ್ಕೊಂದು ಹಾಕೋದು, ಇನ್ನೂ ಬೇಜಾರಾಯಿತು, ಒಂದು ತಿಂಗಳವರೆಗೂ ಹಾಕಲೇ ಇಲ್ಲ. ಈ ರೀತಿ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. YouTube ಕೂಡ, ಯೂಟ್ಯೂಬ್ಗೂ ಗೊತ್ತಾಗಬೇಕು ತಾನೇ, ನೀವು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿದ್ದೀರಿ, ಇವ್ರ ಚಾನಲ್ ಕೂಡ ವೈರಲ್ ಮಾಡಬೇಕು, ಇವರಿಗೂ ಸಹ ನಾವು ವೈರಲ್ ಮಾಡ್ಕೊಳ್ಳೋಣ, ಚೆನ್ನಾಗಿದೆ ವೀಡಿಯೋ ಅಂತ ಅವ್ರಿಗೂ ಕೂಡ ಇಷ್ಟ ಆಗ್ಬೇಕು ತಾನೆ. ಹಾಗಾಗಿ ದಿನಾನೂ ಕರೆಕ್ಟಾಗಿ ನೀವು ವೀಡಿಯೋನ ಅಪ್ಲೋಡ್ ಮಾಡಬೇಕು. ದಿನಾನೂ ವೀಡಿಯೋ ಅಪ್ಲೋಡ್ ಮಾಡಿ ವೀಕ್ಷಕರ ಜೊತೆ ಸಂವಹನ, ಅಂದರೆ ವೀಕ್ಷಕರು ಅಂದರೆ ನಮ್ಮ ಆಡಿಯನ್ಸ್ ಜೊತೆ ನಾವು ಸಂವಹನ ಚೆನ್ನಾಗಿ ಇಟ್ಕೋಬೇಕು. ಏನ್ರಿ ನಾವು ನೋಡಿದರೆ ಯೂಟ್ಯೂಬ್ಗೆ ಹಾಕ್ತೀವಿ, ನಮ್ಮ ವೀಡಿಯೋ ನೋಡೋರ್ನ ಹೋಗಿ ಮೀಟ್ ಮಾಡಿ ಬರೋಕ್ಕಾಗುತ್ತಾ ಅಂತ ಕೇಳಬೇಡಿ. ಇಷ್ಟೇ, ಇನ್ನೇನಿಲ್ಲ. ನಿಮ್ಮದೊಂದು ವೀಡಿಯೋ ಯಾರಾದರೂ ನೋಡ್ತಾರೆ. ಸೊ ತುಂಬ ಸ್ಟಾರ್ಟಿಂಗಲ್ಲಿ ವ್ಯೂಸ್ ಬರಲ್ಲ, ಒಂದು 10 ಜನ ನೋಡಿ ಇಷ್ಟಪಟ್ಟಿರ್ತಾರೆ. ಲೈಕ್ ಮಾಡಿದರೆ ಯಾರು ಮಾಡಿದ್ದಾರೆ ಅಂತ ಇದುವರೆಗೂ ಅದು ಯಾರು ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ ನೋಡೋದು ನನಗೆ ಆಪ್ಷನ್ನು. ನಿಮಗೇನಾದರೂ ಗೊತ್ತಿದ್ದರೆ ಯಾರು ಲೈಕ್ ಮಾಡಿದಾರಲ್ಲ ಅವ್ರಿಗೆ ಹೋಗಿ thanks ಹೇಳಿ. ಇನ್ನು ಕೆಲವೊಬ್ಬರು ಕಮೆಂಟ್ ಮಾಡ್ತಾ ಇರ್ತಾರಲ್ವ, ಆ ಕಮೆಂಟ್ ಬಾಕ್ಸಿಗೆ ಹೋಗಿ ನಿಮ್ಮ ಹಾರ್ಟ್ಲಿಯಾಗಿ ಒಂದು thanks ಹೇಳಿ. ಅವ್ರು ಕೊಟ್ಟಿರೋ ಕಾಮೆಂಟ್ಗೆ ನೀವು ಕೂಡ ಒಂದು ಪುಟ್ಟವಾಗಿ thanks, ಅವ್ರಿಗೆ ತುಂಬಾ ಖುಷಿ ಪಡುತ್ತೆ. ನೋಡಿಪ್ಪ, ಒಂದು ದೊಡ್ಡ ದೊಡ್ಡ ಚಾನಲಲ್ಲೇ ನೋಡಿ ಎಷ್ಟೊಂದು ಸಿಕ್ಕಾಪಟ್ಟೆ ನಾವು ಜನ ವೀಡಿಯೋ ಹಾಕ್ತಾ ಇರ್ತಾರಲ್ವ, ದೊಡ್ಡ ದೊಡ್ಡ ಯೂಟ್ಯೂಬರ್ಸು, ನಾವು ಅವ್ರ ವೀಡಿಯೋ ಸಿಕ್ಕಾಪಟ್ಟೆ ನೋಡ್ತೀವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಚಿಕ್ಕ ಯೂಟ್ಯೂಬರ್ದು ವೀಡಿಯೋಗಳು ಯಾರೂ ನೋಡೋದಿಲ್ಲ. ನಾವು ಸ್ಟಾರ್ಟಿಂಗ್ ನಾನು ಅದೇ ತಪ್ಪು ಮಾಡ್ತಿದ್ದೆ ನನ್ನ ಚಾನಲ್ ಇರೋಕ್ಕಿಂತ ಮುಂಚೆ. ಪಾಪ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿರ್ತಾರೆ, ಏನೂ ಗೊತ್ತಿರಲ್ಲ, ತಿಳ್ಕೊಂಡು ವೀಡಿಯೋ ಮಾಡಿರ್ತಾರೆ. ಬಟ್ ನಾವೇನು ಮಾಡ್ತೀವಿ, ದೊಡ್ಡ ದೊಡ್ಡ ಯೂಟ್ಯೂಬರ್ಸು, ಫೇಮಸ್ ಯೂಟ್ಯೂಬರ್ಸ್ದು ವೀಡಿಯೋ ನೋಡ್ತಾ ಇರ್ತೀವಲ್ವ. ಸೊ ಹಾಗಂತ ಯಾರು ಬೇಜಾರಾಗೋಕೆ ಹೋಗ್ಬೇಡಿ. ಅವರು ಎಷ್ಟು ನಾವು ಕಮೆಂಟ್ ಮಾಡಿ ಒಳ್ಳೊಳ್ಳೆ ಕಮೆಂಟ್ ಮಾಡಿರಿ, ನಿಜವಾಗ್ಲೂ ರೇರು ಕೆಲವೊಬ್ಬರು ಮಾತ್ರ, ಅದರಲ್ಲಿ ಬೆರಳೆಣಿಕೆ ಎಷ್ಟು ಮಾತ್ರ ದೊಡ್ಡ ದೊಡ್ಡ ಯೂಟ್ಯೂಬರು ನಾವು ಮಾಡಿರೋಂತಹ ಮೆಸೇಜ್ಗೆ ರಿಪ್ಲೈ ಮಾಡ್ತಾರೆ. ಒಂದು ಹಾರ್ಟ್ ಕೊಟ್ಬಿಟ್ರೆ ದೊಡ್ಡದಾತು, ಕಮೆಂಟಲ್ಲಿ ಬಂದು thanks ಅಂತ ಹೇಳಿರಲ್ಲ. ಆದರೂ ಪ್ರತಿಯೊಂದು ವೀಡಿಯೋಕ್ಕೂ ಇಷ್ಟಿಷ್ಟು ಉದ್ದ ಕಮೆಂಟ್ ಇರುತ್ತೆ. ನಾನು ತುಂಬ ಜನದ ಅಬ್ಸರ್ವ್ ಮಾಡಿದ್ದೀನಿ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ದು. ಕೆಲವೊಬ್ಬರು ಮಾಡ್ತಾರೆ, ಇಲ್ಲ ಅಂತಲ್ಲ. ಇನ್ನೂ ಕೆಲವೊಬ್ಬರು ನಾವು ಮಾಡಿರೋಂತಹ ಕಮೆಂಟ್ನ, ನಾನು ಮಾಡ್ತಾಯಿದ್ದೆ, ಮಾಡಿರೋಂಥ ಕಮೆಂಟ್ಗೆ ಒಂದು thanks ಕೂಡ ಇರಲ್ಲ. ಅದೇ ನಿಮ್ಮ ಸಣ್ಣ ಯೂಟ್ಯೂಬರ್ಸ್ಗೆ ಮಾಡಿ ನೋಡಿ, ಅವರಲ್ಲಿ ಒಂದು 10 ಕಮೆಂಟ್ ಇದ್ದರೂ ಅವರಿಗೆ ಎಷ್ಟು ಚೆನ್ನಾಗಿ ರಿಪ್ಲೈ ಮಾಡಿರ್ತಾರೆ thanks ಅಂತ. ಅದನ್ನು ಹೇಳೋದು ಅಭ್ಯಾಸ ಮಾಡ್ಕೊಳ್ಳಿ. ಇದುವರೆಗೂ ಯಾರೆಲ್ಲ ಮಾಡಿದ್ದೀರಾ ಅವರಿಗೆ thanks ಅವು ನನ್ನ ಕಡೆಯಿಂದ ಹೇಳ್ತೀನಿ. ಇದುವರೆಗೂ ಯಾರು ಮಾಡ್ತಾ ಇಲ್ಲ, ನೆಕ್ಸ್ಟ್ ನಿಮ್ಮ ವೀಡಿಯೋ ಕೂಡ ಆಡಿಯನ್ಸ್ ಕೂಡ ನಿಮ್ಮ ಜೊತೆಗೆ ಚೆನ್ನಾಗಿರಬೇಕು, ನಿಮ್ಮ ವೀಡಿಯೋ ಎಲ್ಲ ನೋಡಬೇಕು ಅಂತ ಹೇಳಿದರೆ ಅವ್ರ ಜೊತೆ ಒಳ್ಳೆ ಸಂವಹನ, thanks ಹೇಳಿ, ಈ ಥರ ಎಲ್ಲ ಮಾತಾಡಿ. ಇನ್ನು ನಿಮ್ಮ ವೀಡಿಯೋ ಯಾವ ರೀತಿ ಮಾಡಬೇಕಂದ್ರೆ, ಇವಾಗ ನೀವು ಕುಕ್ಕಿಂಗ್ ಮಾಡ್ಬೋದು, ಹೇಳ್ದೆ ಹಾಗೆ ನಿಮ್ದು ಯಾವುದೇ ಚಾನಲ್ ಇರ್ಬೋದು, ಎಲ್ಲದನ್ನು ಒಂದೊಂದು ಕೆಲವೊಬ್ಬರು ಹೇಳ್ತಾರೆ ಮಿಕ್ಸ್ ಕಂಟೆಂಟ್ ಹಾಕಿದರೆ ಮೋನಿಟೈಸೇಷನ್ ಆಗಲ್ಲ ಹಾಗೆ ಹೀಗೆ ಅಂತ. ಆ ಥರ ಏನಿಲ್ಲ. ನಿಮಗೆ ಯಾವ ರೀತಿ ವೀಡಿಯೋದ ಮೇಲೆ ಇಷ್ಟ ಇದೆಯಾ ಆ ರೀತಿ ವಿಡಿಯೋ ಹಾಕಿ. ನೀವು ಮಾತಾಡೋ ಶೈಲಿ ಆಗಿರ್ಬೋದು, ಮಾಡೋ ಶೈಲಿ ಆಗಿರ್ಬೋದು, ಹಾಕೋ ಡ್ರೆಸ್ ಸೆನ್ಸ್ ಆಗಿರ್ಬೋದು, ಮಾಡೋ ಮೇಕಪ್ ಆಗಿರ್ಬೋದು, ಕೆಲವೊಬ್ಬರು ಆಡಿಯನ್ಸಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಕೆಲವೊಂದೆಲ್ಲ ವೀಡಿಯೋ ಹಾಕ್ತಿರಲ್ಲ, ಆ ವೀಡಿಯೋನ ಅದರಲ್ಲಿ ಒಂದು 10 ವೀಡಿಯೋ ಸೆಲೆಕ್ಟ್ ಮಾಡಿ, ಅದರಲ್ಲಿ ಜಾಸ್ತಿ ಯಾವ್ದು ವ್ಯೂ ಹೋಗಿದೆ ನೋಡಿ, ಜಾಸ್ತಿ ಆಡಿಯನ್ಸಿಗೆ ಯಾವ್ದು ಇಷ್ಟ ಆಗಿದೆ ನೋಡಿ, ಆ ಥರ ವೀಡಿಯೋ ಮಾಡೋಕ್ಕೆ ನೀವು ಟ್ರೈ ಮಾಡಿ. ಫಾರ್ ಎಕ್ಸಾಂಪಲ್, ನಾನು ಮೊದಲು ಕುಕ್ಕಿಂಗ್ ಮಾಡ್ತಾಯಿದ್ದೆ. ಕುಕ್ಕಿಂಗ್ ಮಾಡಿದಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂತು. ಆಮೇಲೆ ಸ್ವಲ್ಪ ಎಂತ ಸಾರಿ ಮೋಟಿವೇಶನ್ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ಆವಾಗ ಏನನ್ನಿಸ್ತು, ಸ್ವಲ್ಪ ರೆಸ್ಪಾನ್ಸು ಕುಕ್ಕಿಂಗಿಗಿಂತ ಜಾಸ್ತಿ ಬಂತು. ನಾನೇನು ಮಾಡಿದೆ, ಕುಕ್ಕಿಂಗನ್ನು ಸ್ವಲ್ಪ ಕಮ್ಮಿ ಮಾಡಿದೆ, ಮೋಟಿವೇಶನ್ ಜಾಸ್ತಿ ಮಾಡಿದೆ. ಈಗ ಮೋಟಿವೇಶನಲ್ಲೇ ಕಂಟಿನ್ಯೂ ಆಗ್ತಾಯಿದೆ. ಹಾಗೆ ಈಗ ಯೂಟ್ಯೂಬಲ್ಲಿ ಮಾಡ್ತಾಯಿದ್ದೀನಲ್ಲ, ಕೆಲವೊಂದು ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಕೆಲವೊಂದು ನನ್ನ ಅನಿಸಿಕೆಗಳಾಗಿರ್ಬೋದು, ಟಿಪ್ಸ್ ಆಗಿರ್ಬೋದು ಶೇರ್ ಮಾಡ್ಕೊತ ಇದ್ದೀನಲ್ಲ, ಅದಕ್ಕೂ ಕೂಡ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾಯಿದೆ. ಸೊ ಹಾಗಾಗಿ ನಾನು ಕೆಲವೊಂದನ್ನು ಆಯ್ಕೆ ಮಾಡಿಕೊಂಡು ಇಷ್ಟ ಆಗೋ ಥರನ ವೀಡಿಯೋ ಹಾಕ್ತೀನಿ. ನೀವು ಕೂಡ ಯಾವುದು ಆಡಿಯನ್ಸಿಗೆ ಇಷ್ಟ ಆಗುತ್ತಲ್ವ, ಯಾವುದು ಶೈಲಿ ಆಗಿರ್ಬೋದು, ಪ್ರತಿಯೊಂದು ಅದನ್ನು ಪಾಯಿಂಟ್ ಔಟ್ ಮಾಡಿಕೊಂಡು ಆ ರೀತಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಿ. ಇನ್ನು ಶಾರ್ಟ್ಸ್ ಹಾಕಬೇಕು, ವೈರಲ್ ಅದು ಬೇಗ ಲೆಂತ್ ವೀಡಿಯೋ ಹಾಕಬೇಕು, ಹಾಕ್ಬಾರ್ದು ಅಂತಲ್ಲ, ಅದ್ರ ಜೊತೆ ಸ್ವಲ್ಪ ಶಾರ್ಟ್ಸ್ ವೀಡಿಯೋನೂ ಹಾಕೋಕ್ಕೆ ಟ್ರೈ ಮಾಡಿ. ಲೆಂತಾಗಿ ಒಂದು ಕುಕ್ಕಿಂಗ್ ವೀಡಿಯೋ ಆಗಲಿ, ಮೋಟಿವೇಶನ್ ಮಾಡಿದ್ರಿಂದ ಒಂದು ಪುಟ್ಟದಾಗಿರೋ ಶಾರ್ಟ್ಸ್ ವೀಡಿಯೋನು ಅದನ್ನು ಕ್ಯಾಪ್ಚರ್ ಮಾಡಿ ಅದನ್ನು ಕೂಡ ಹಾಕಿ, ಅಲ್ಲೂ ಕೂಡ ಆಡಿಯನ್ಸ್ ಸಿಗ್ತಾರೆ, ನಿಮ್ಮ ಫಾಲೋವರ್ಸ್ ಸಿಗ್ತಾರೆ, ನಿಮ್ಮನ್ನು ಇಷ್ಟಪಡೋ ಅಂಥ ವ್ಯಕ್ತಿಗಳು ಸಿಗ್ತಾರೆ. ಅದರಿಂದನೂ ಕೂಡ ನಿಮ್ಮ ಚಾನಲ್ ವೈರಲ್ ಖಂಡಿತ ಆಗುತ್ತೆ. ಶಾರ್ಟ್ಸ್ಗೆ ತುಂಬ ಜನ ಬೇಗ ವೈರಲ್ ಆಗುತ್ತೆ, ಹಾಗಾಗಿ ಶಾರ್ಟ್ಸ್ನ ಸ್ವಲ್ಪ ಜಾಸ್ತಿ ಹಾಕಿ. ಇನ್ನು ಭಾಷೆ ಬಂದುಬಿಟ್ಟು ಕೆಲವೊಬ್ರು ಏನಂತಾರೆ, ನಾನು ಮೊದಲು ನನಗೂ ತುಂಬಾ ಅನಿಸ್ತಾ ಇತ್ತು ನನ್ನ ಸ್ಟಾರ್ಟಿಂಗ್ ವಿಡಿಯೋ ನೋಡಿ, ಇಷ್ಟೊಂದು ಈ ಅವಾಗೂ ಇವಾಗೂ ಹೋಲಿಸಿದರೆ ಸ್ವಲ್ಪ ಬೆಟರ್ ಮಾತಿನ ವಿಚಾರದಲ್ಲಿ. ಅವಾಗ ಸ್ವಲ್ಪ ನಾನು ಹೆದರ್ತಾ ಇದ್ದೆ, ನನ್ನ ಭಾಷೆ ಹಳ್ಳಿ ಥರ ಭಾಷೆ ಇದೆ, ನನ್ನ ಸ್ಟೈಲ್ ಹಳ್ಳಿ ಥರ ಇದೆ, ನಾನು ಎಲ್ಲರ ಥರ ದೊಡ್ಡ ದೊಡ್ಡ ಕೆಲವೊಬ್ಬರು ವೀಡಿಯೋ ಮಾಡ್ಬೇಕಾದ್ರೆ ಅವ್ರ ಮಾತಿನ ಶೈಲಿ ನೋಡಿಬಿಟ್ರೆ ನಿಜವಾಗ್ಲೂ ನಾನು ಅವ್ರ ಮುಂದೆ 1% ಕೂಡ ಇಲ್ಲ. ಹಾಗೆ ನಾವು ಕಂಪೇರ್ ಮಾಡ್ಕೋತೀವಿ, ಅವ್ರು ಅಷ್ಟೊಂದು ಚೆನ್ನಾಗಿ ಮಾತಾಡ್ತಾರೆ, ನನಗೆ ಬರೋದು ಒಂದೇ ಭಾಷೆ, ನನಗೆ ಬರೋದು ಒಂದೇ ಇಂಗ್ಲೀಷು, ನನಗೆ ಬರೋದು ಒಂದೇ ಹಿಂದಿ, ನನಗೆ ಬರೋದು ಒಂದೇ ಉರ್ದು. ಸೊ ನೀವು ಭಾಷೆ ಬಗ್ಗೆ ಚಿಂತೆ ಮಾಡಬೇಡಿ. ನಿಮಗೆ ಯಾವ ಭಾಷೆ ಬರುತ್ತಾ, ನಿಮಗೆ ಯಾವ ಭಾಷೆಯಲ್ಲಿ ಚೆನ್ನಾಗಿ ಮಾತಾಡಬೇಕು ಅನಿಸುತ್ತಾ, ನಿಮ್ದು ಹಳ್ಳಿ ಭಾಷೆ ಆಗಿರ್ಬೋದು, ಯಾಕೆ ನೀವು ನಾಚ್ಕೋತೀರಾ? ನಾನು ಕೂಡ ಹಳ್ಳಿಯವಳೇ, ನಾನು ಕೂಡ ಪರವಾಗಿಲ್ಲ ಮಾತಾಡ್ತೀನಿ, ಇಲ್ಲ ಅಂತಲ್ಲ, ನನಗೆ ನಾನು ಚೆನ್ನಾಗಿ ಮಾತಾಡಲ್ಲ ಅಂತ ಹೇಳ್ಕೊಳಲ್ಲ, ಪರವಾಗಿಲ್ಲ ಚೆನ್ನಾಗಿ ಮಾತಾಡ್ತೀನಿ. ಸೊ ನಿಮಗೆ ಯಾವ್ದು ಭಾಷೆ ಬರುತ್ತೋ ಅದೇ ಭಾಷೆಯಲ್ಲೇ ನೀವು ವೀಡಿಯೋ ಮಾಡಿ. ಅದು ಬಿಟ್ಟು ನಿಮಗೆ ಬರಲಿಲ್ಲದಂಥ ಭಾಷೆ, ಅಯ್ಯೋ ಸ್ಟ್ಯಾಂಡರ್ಡ್ ಮಾಡಬೇಕು, ಇಂಗ್ಲೀಷು ಇಷ್ಟಪಡ್ತಾರೆ, ತೆಲುಗು ಇಷ್ಟಪಡ್ತಾರೆ, ಬೇರೆ ಬೇರೆ ಭಾಷೆ ಇಷ್ಟಪಡ್ತಾರೆ ಅಂತ ಹೇಳಿ ಬರಲಿಲ್ಲದಂತಹ ಭಾಷೆಗೆ ಟ್ರೈ ಮಾಡಿ ವೀಡಿಯೋ ಮಾಡೋಕ್ಕೆ ಮಾತ್ರ ಖಂಡಿತ ಹೋಗಬೇಡಿ. ಈಗ ಬರೋವಂತಹ ಭಾಷೆನೂ ಕೆಟ್ಟೋಗುತ್ತೆ, ಬರಲಿಲ್ಲದಂಥ ಭಾಷೆನೂ ಕೆಟ್ಟಾಗುತ್ತೆ. ಅದನ್ನು ಮಾಡೋಕ್ಕಿಂತ ನಿಮಗೆ ಯಾವ ಭಾಷೆ ಬರುತ್ತೋ ಅದನ್ನು ಉತ್ತಮವಾಗಿ, ಸರಳವಾಗಿ, ಸ್ವಚ್ಛವಾಗಿ, ಅಚ್ಚುಕಟ್ಟಾಗಿ ಆಡಿಯನ್ಸಿಗೆ ನಿಮ್ಮ ಭಾಷೆಯಲ್ಲೇ ಸ್ವಲ್ಪ ದಿನ ಅಡ್ಜಸ್ಟ್ ಆಗೋಕ್ಕೆ ಕೆಲವೊಬ್ರಿಗೆ ಕಷ್ಟ ಆಗ್ಬೋದು, ಬರ್ತಾ ಬರ್ತಾ ಅವರಿಗೂ ಅಡ್ಜಸ್ಟ್ ಆಗುತ್ತೆ. ನಿಮ್ಮ ಹಳ್ಳಿ ಭಾಷೆನಾಗ ಹಳ್ಳಿಯರ ಅಂತ ಏನು ನಾಚ್ಕೊಳಕ್ಕೆ ಹೋಗ್ಬೇಡಿ. ನಾನು ಕೂಡ ಹಳ್ಳಿ ಹುಡುಗಿನೇ, ನಾನು ಇಷ್ಟು ಮಾತಾಡ್ತಿದ್ದೀನಿ, ಇದರಲ್ಲಿ ಎಷ್ಟು ತಪ್ಪಿದಾವೋ ಗೊತ್ತಿಲ್ಲ. ಕೆಲವೊಬ್ಬರು ಇದನ್ನು ಸಹ ಹಿಂದೆ ಮಾತಾಡ್ಕೊನಾರು ಮಾತಾಡ್ಕೋಬೋದು, ನೆಟ್ಟಿಗೆ ಮಾತಾಡೋಕ್ಕೆ ಬರಲ್ಲ ಅಂತ. ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಮೊದಲಿನ ವೀಡಿಯೋಕ್ಕಿಂತ ಐ ಕಾಂಟ್ಯಾಕ್ಟ್ ನೋಟ ಆಗಿರ್ಬೋದು, ಸಾರಿ ನೋಡಿ ಹೇಳಿ ಇದರಲ್ಲೇ ಎಷ್ಟು ಮಿಸ್ಟೇಕ್ ಇದೆ, ದೃಷ್ಟಿ ಆಗಿರ್ಬೋದು, ಡ್ರೆಸ್ ಸೆನ್ಸ್ ಆಗಿರ್ಬೋದು, ಮಾತಾಡೋ ಶೈಲಿ ಆಗಿರ್ಬೋದು, ಲ್ಯಾಂಗ್ವೇಜ್ ಆಗಿರ್ಬೋದು, ಒಂಥರ ಈ ಕೆಲವೊಂದು ಭಾಷೆ ಎಳೆದೆಳೆದು ಮಾತಾಡ್ತೀವಿ ಅಂತ ಅನಿಸ್ತಿರುತ್ತೆ. ಕೆಲವೊಬ್ರದ್ದು ಭಾಷೆ ಅವರು ಬೆಳೆದಿರೋಂತಹ ಪರಿಸರದ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಭಾಷೆ ಯಾವುದು, ನಿಮ್ಗೆ ಯಾವ ಭಾಷೆಯಲ್ಲಿ ಬರುತ್ತೋ ಅಚ್ಚುಕಟ್ಟವಾಗಿ ಸ್ವಚ್ಛವಾಗಿ ಅದರಲ್ಲೇ ಪ್ರಯತ್ನ ಮಾಡಿ. ಬರಲಿಲ್ಲದ ಭಾಷೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇನ್ನು ಸರಿಯಾದ ಸಮಯ, ಇದು ಮೇಯ್ನ್ ಇಂಪಾರ್ಟೆಂಟು. ನೀವು ಇವತ್ತು ವೀಡಿಯೋ ಮಾಡಿದ್ದೀರಾ ಅಂತ ಹೇಳಿದರೆ ಇವತ್ತು 10 ಗಂಟೆ ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ನೀವು ಇವತ್ತು 10 ಗಂಟೆಗೆ ಹಾಕಿದ್ರಿ, ನಾಳೆ 12 ಗಂಟೆಗೆ ಹಾಕಿದ್ರಿ, ಇನ್ನೊಂದು ದಿನ ಸಾಯಂಕಾಲ ಹಾಕಿದ್ರಿ, ಇನ್ನೊಂದು ದಿನ ಇನ್ನು ಯಾವಾಗೋ ಹಾಕಿದ್ರಿ, ಇನ್ನೊಂದು ದಿನ ರಾತ್ರಿ ಎಲ್ಲರೂ ಮಕ್ಕಂಡಾಗ ಹಾಕಿದ್ರಿ. ಈ ರೀತಿ ತಪ್ಪು ಮಾಡಬೇಡಿ. ನೀವೊಂದು ವೀಡಿಯೋ ಹಾಕ್ತಾಯಿದ್ದೀರಾ, ನೀವೊಂದು ವೀಡಿಯೋ ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮ ಆಡಿಯನ್ಸು ಅನಲಿಸ್ಟಿಕಲ್ಲಿ ನೋಡಿ ಗೊತ್ತಾಗುತ್ತೆ. ಸರ್ಚ್ ಮಾಡಿದಾಗ ನಿಮ್ಮ ಆಡಿಯನ್ಸು ಯಾವ ಟೈಮಲ್ಲಿ ನಿಮ್ಮ ವೀಡಿಯೋ ಸರ್ಚ್ ಮಾಡ್ತಾರೆ, ನೋಡ್ತಾರೆ ಅನ್ನೋದನ್ನು ನೋಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಆ ಟೈಮಲ್ಲಿ ನಿಮಗೆ ಹಾಕಿಲ್ಲ ಅಂದರೆ ಮೊದಲೇ ಮಾಡಿಟ್ಕೊಂಡು ಶೆಡ್ಯೂಲ್ ಹಾಕಿ ಆಟೋಮೆಟಿಕಲಿ ಅದು ಅಪ್ಲೋಡ್ ಆಗುತ್ತೆ. ಇನ್ನೂ ಅದು ಕೂಡ ನಿಮಗೆ ಹಾಕಕ್ಕೆ ಬರಲಿಲ್ಲ ಅಂದರೆ ಏನು ಮಾಡ್ತೀರಾ ಅಂದರೆ ನೀವು ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಫ್ರೀ ಟೈಮ್ ಯಾವುದು ಆ ಟೈಮ್ನ ಫಿಕ್ಸ್ ಮಾಡಿಕೊಂಡು ಆ ಟೈಮಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿ. ಇವತ್ತು ನೀವು 9 ಗಂಟೆಗೆ ಬೆಳಗ್ಗೆ ಅಪ್ಲೋಡ್ ಮಾಡಿದ್ರಿ, ಇಲ್ಲ ಮಧ್ಯಾಹ್ನ 1 ಗಂಟೆಗೆ ಅಪ್ಲೋಡ್ ಮಾಡಿದ್ರಿ ಅಂದರೆ ಪ್ರತಿದಿನ ಪ್ರತಿದಿನ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ರೆ ಅದೇ ಟೈಮಿಗೆ ಮಾಡಿ. ಇಲ್ಲ 2 ಡೇಸ್ಗಾಗಿರ್ಬೋದು, ಇಲ್ಲ ಮೇಡಮ್ ನಾನು ಒಂದು ವಾರಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಓಕೆ, ಕರೆಕ್ಟ್ ಟೈಮು ಅದೇ ಟೈಮ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿ ಅದೇ ಟೈಮಿಗೆ ವೀಡಿಯೋನ ನೀವು ಹಾಕಬೇಕಾಗುತ್ತೆ. ಇನ್ನು ಸರಿಯಾದ ಸಮಯ ಆಯಿತು. ಸತ್ಯ ಮೇಯ್ನ್ ಅದಕ್ಕೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ವೀಡಿಯೋದಲ್ಲಿ ಇದು. ನೀವೊಂದು ವೀಡಿಯೋ ಮಾಡ್ತಾ ಇದ್ದೀರಾ, ಒಂದು ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀರಾ, ಒಬ್ರ ಜೊತೆ ಮಾತಾಡ್ತಿದ್ದೀರಾ ಅಂದರೆ ಮೊದಲನೇದಾಗಿ ನಿಮಗೆ ಬೇಕಾಗಿರೋದು ಸತ್ಯ. ವಿಡಿಯೋದಲ್ಲಿ ಸತ್ಯ ಇರಬೇಕು, ನಿಜವಾಗಿ ವೀಡಿಯೋ ಮಾಡಬೇಕು. ಈಗ ನಾವು ವೈರಲ್ ಆಗಬೇಕು, ವ್ಯೂಸ್ ಬರಬೇಕು, ನಮಗೆ ಸಬ್ಸ್ಕ್ರೈಬರ್ ಆಗಬೇಕು, ನಮ್ಮನ್ನು ಇಷ್ಟಪಡಬೇಕು ಅಂತ ಹೇಳಿ ಸುಳ್ಳು ಸುಳ್ಳು ಮಾಹಿತಿ ಹೇಳೋದಾಗಿರ್ಬೋದು. ಆಮೇಲೆ ಕೆಲವೊಬ್ಬರು ಆ್ಯಪ್ಸ್ಗಳೆಲ್ಲ ಇದ್ದಾವೆ ಸುಳ್ಳು ಸುಳ್ಳು, ಅವೆಲ್ಲ ತುಂಬ ದಿನ ಇರಲ್ಲ, ಚಾನಲ್ಲಿಗೆ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ನಿಮಗೆ ಯಾವ ಭಾಷೆಯಲ್ಲಿ ಬರುತ್ತೋ, ನೀವು ಯಾವ ವೀಡಿಯೋ ಮಾಡ್ತೀರಾ ಅದ್ರ ಬಗ್ಗೆ ಆದಷ್ಟು ನಾನು ಹೇಳೋದಿಷ್ಟೇ. ನಾನು ಯಾವುದೇ ವೀಡಿಯೋ ಮಾಡಿದರೆ ನಾನು ಕೆಲವೊಬ್ಬರು ಬೈದಿರೋರಾಗಿರ್ಬೋದು, ಕೆಲವೊಬ್ಬರು ವೀಡಿಯೋ ಎಲ್ಲ ನೋಡಿ ಬ್ಯಾಕ್ ವೀಡಿಯೋ, ನಾನು ಯಾವುದೇ ವೀಡಿಯೋ ಮಾಡಿದರೂ ಸುಳ್ಳು ಹೇಳಿಲ್ಲ, ನಿಜವಾಗಿರೋದನ್ನೇ ನಾನು ಬಂದ ಭಾಷೆಯಲ್ಲಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ಸತ್ಯವಾಗಿರಬೇಕು ವೀಡಿಯೋ. ನೀವೇನೇ ಮಾಡ್ತಾಯಿದ್ರು, ನೀವು ಇಲ್ಲಿ ಉಪ್ಪು ಹಾಕಿ ನಾನು ಸಕ್ಕರೆ ಹಾಕಿದ್ದೀನಿ ಅಂತ ಹೇಳಿದರೆ ಅವ್ರು ಯಾರೋ ಟ್ರೈ ಮಾಡೋಕ್ಕೆ ಹೋಗ್ತಾರೆ, ನೀವು ಉಪ್ಪು ಹಾಕಿರ್ತೀರ, ಸಕ್ಕರೆ ಹಾಕಿದ್ದೀನಿ ಅಂತ ಸುಳ್ಳು ಹೇಳಿರ್ತೀರ, ಅಲ್ಲಿ ರೆಸಿಪಿ ಮಾಡಿದಾಗ ಕೆಟ್ಟೋಗಿರುತ್ತೆ, ಆಮೇಲೆ ಬಂದು ಬೈತಾರೆ. ಸತ್ಯ ಅನ್ನೋದು ಯಾವತ್ತಿದ್ರೂ ಗೆದ್ದೇ ಗೆಲ್ಲುತ್ತೆ. ಒಂಥರ ಸುಳ್ಳು ಅನ್ನೋದು ಬೂದಿ ಮುಚ್ಚಿದ ಕೆಂಡದ ಥರ. ನೀವು ಇವತ್ತೇನೋ ಸುಳ್ಳು ಸುಳ್ಳು ಹೇಳಿ ವೀಡಿಯೋ ಮಾಡಿದ್ದೀರ ಅಂದ್ರೆ ಇವತ್ತಲ್ಲ ನಾಳೆ ಗೊತ್ತಾಗೇ ಆಗುತ್ತೆ. ಹಾಗಾಗಿ ನೀವು ಯಾದಷ್ಟು ಸುಳ್ಳು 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 ವೀಡಿಯೋ ಮಾಡೋದು, ಸುಳ್ಳು ಸುಳ್ಳು ಇನ್ಫಾರ್ಮೇಷನ್ ಕೊಡೋದು ಬಿಟ್ಬಿಡಿ. ಆಮೇಲೆ ನಮಗೆ ವ್ಯೂಸ್ ಬರಬೇಕು ಅಂತ ಹೇಳಿದರೆ ಬೇರೆಯವ್ರ ಚಾನಲ್ ಬಗ್ಗೆ ಸುಳ್ಳು ಹೇಳೋದು, ಬೇರೆಯವ್ರ ಬಗ್ಗೆ ಮಾಹಿತಿ, ಈಗ ಏನೋ ಒಂದು ಮೋಟಿವೇಶನ್ ಬಗ್ಗೆ ಹೇಳ್ತಿದ್ವಿ ಅಂದರೆ ಅವ್ರು ಹಾಗೆ ಅವ್ರು ಹೀಗೆ ಪರ್ಸ್ನಲ್ ವಿಚಾರಗಳು ಸುಳ್ಳು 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 ಹೇಳಿ ವೈರಲ್ ಮಾಡ್ಕೋಬೇಕು ಅಂತ ಹೋಗೋಕ್ಕೆ ಹೋಗ್ಬೇಡಿ. ಆದಷ್ಟು ಆನೆಸ್ಟಾಗಿ ವೀಡಿಯೋ ಮಾಡಿ, ಸತ್ಯಾತ್ಯತೆಯಿಂದ ತುಂಬಿರಬೇಕು ನಿಮ್ಮ ವೀಡಿಯೋ.
ಇವತ್ತು ನಾವು ಒಂದು ವಿಡಿಯೋ ಹಾಕಿದ್ದೀವಿ ಅಂದರೆ ಅದರಲ್ಲಿರೋ ಸತ್ಯ, ಅದರಲ್ಲಿರೋ ಪ್ರತಿಯೊಂದು ಅಂಶ ನೋಡಿ ನಾಳೆ ಆಡಿಯನ್ಸು, ಸೊ ಇವಳು ವಿಡಿಯೋದಲ್ಲಿ ಅಷ್ಟು ಸತ್ಯವಾದ ಮಾತು ಹೇಳ್ತಾ ಇದ್ದಾಳೆ, ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ಅಂತೇಳಿ ನೆಕ್ಸ್ಟು ನಿಮ್ಮ ಚಾನಲ್ ಸರ್ಚ್ ಮಾಡಿಬಿಟ್ಟು ನಿಮ್ಮ ವಿಡಿಯೋನ ಸರ್ಚ್ ಮಾಡೋ ಥರ ಇರಬೇಕು. ದಯವಿಟ್ಟು ಹೇಳ್ತೀನಿ, ಸುಳ್ಳು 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 ವಿಡಿಯೋ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ವಿಡಿಯೋಗೆ ಎಷ್ಟು ಗೊತ್ತಿರುತ್ತೋ, ನಿಮಗೆ ಎಷ್ಟು ಮಾಹಿತಿ ಗೊತ್ತಿರುತ್ತೋ ಸತ್ಯವಾಗಿರೋಂಥ ಮಾಹಿತಿನೇ ನಾವು ವಿಡಿಯೋ ಮಾಡಬೇಕಾಗುತ್ತೆ. ಇನ್ನು ವೈರಲ್ ಆಗಬೇಕು, ಮೇಯ್ನಾಗಿ ಪಾಯಿಂಟನ್ನು ಬರೆದಿಟ್ಕೊಳ್ಳಿ. ಇಲ್ಲ ನೆನಪಲ್ಲಿ ನಿಮಗೆ ಮೆಮೊರಿ ಚೆನ್ನಾಗಿದೆ ಬರೆಯಲ್ಲ ಮೇಡಮ್ ಅಂತ ಹೇಳಿದ್ರೆ ಓಕೆ, it's okay, ಪರವಾಗಿಲ್ಲ. ಈ ಪಾಯಿಂಟ್ಸ್ ಬರೆದಿಟ್ಕೊಳ್ಳಿ. ನಮ್ಮ ವಿಡಿಯೋ ವೈರಲ್ ಆಗಬೇಕು ಅಂದರೆ ಧೈರ್ಯ, ವಿಶಿಷ್ಟ, ತಂತ್ರ, ಸಮಯ, ಶ್ರೇಷ್ಠ ಇವೆಲ್ಲ ತುಂಬ ಮುಖ್ಯ ಆಗಿರುತ್ತೆ. ಮೇಯ್ನಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ, ತಾಳ್ಮೆ, ತಾಳ್ಮೆ, ತಾಳ್ಮೆ ತುಂಬಾ ಮುಖ್ಯವಾಗಿ ಬೇಕೇ ಬೇಕಾಗಿರುತ್ತೆ. ನಾವು ಚಾನಲ್ ಓಪನ್ ಮಾಡಿದ ತಕ್ಷಣ ತಾಳ್ಮೆಯಿಂದ, ಸಹನೆಯಿಂದ, ತಾಳ್ಮೆಯಿಂದ, ಪ್ರೀತಿಯಿಂದ ನಾನು ಇಷ್ಟೆಲ್ಲ ಟಿಪ್ಸ್ ಹೇಳಿದೆ. ಇದು ನನ್ನ ಅನುಭವ. ಸೊ ನನಗೆ ತಿಳಿದ ಮಟ್ಟಿಗೆ ನಾನು ನಿಜನೇ ಹೇಳ್ತೀನಿ, ಆದಷ್ಟು ಇದರಲ್ಲಿ ಯಾವುದೇ ರೀತಿ ಸುಳ್ಳಿಲ್ಲ. ಅದನ್ನು ತಿಳಿದ ಮಟ್ಟಿಗೆ ನಾನು ಸತ್ಯನೇ ಹೇಳಿದ್ದೀನಿ. ಇನ್ನು ಇದು ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ನಾನು ಹೇಳಿದ್ದು ಇಷ್ಟು ಪಾಯಿಂಟ್ಸು ಯೂಸ್ ಆಯಿತು ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಏನಾಯಿತು, ಯಾವ ಥರ ಇಷ್ಟ ಆಯಿತು ಅಂತ ಅನಿಸಿಕೆ ನೀವು ಶೇರ್ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ಈ ವಿಡಿಯೋದಲ್ಲಿ ಮಿಸ್ಟೇಕ್ ಇದ್ದರೆ ಸರಿ ಮಾಡ್ಕೊಳ್ಳಿ ಅಂತಲೂ ಕೂಡ ಹೇಳಿ. ಯಾಕೆ ಅಂದರೆ ನಾನು ಏನು ಅಂಥ ದೊಡ್ಡ ಯೂಟ್ಯೂಬರ್ ಅಲ್ಲ, ನಾನು ಅಷ್ಟು ಎಕ್ಸ್ಪೀರಿಯನ್ಸ್ ಯೂಟ್ಯೂಬರ್ ಅಲ್ಲ. ನಾನು ಕೂಡ ಒಂದು 6 ಮಂತಿಂದ ಮತ್ತೆ ಸ್ಟಾರ್ಟ್ ಮಾಡಿರೋ ಚಾನಲ್ಲು. ಸೊ ಹಾಗಾಗಿ ರಿಕ್ವೆಸ್ಟ್ ಮಾಡ್ಕೊತೀನಿ, ಏನಾದರೂ ತಪ್ಪಿದರೆ ಡೈರೆಕ್ಟಾಗಿ ಹೇಳಿ, ಹಿಂದೆ ಮುಂದೆ ಆಡ್ಕೊಂಡು ಬೈಕಣಕ್ಕೆ ಹೋಗಬೇಡಿ. ಸೊ ಇಷ್ಟೆಲ್ಲ ಟಿಪ್ಸ್ ಹೇಳಿದ್ದೀನಿ, ಯಾರಿಗೆಲ್ಲ ಯೂಸ್ ಆಯಿತು ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇನ್ನೂ ಹೆಚ್ಚಿನ ಹೆಚ್ಚಿನ ನನಗೆ ತಿಳಿದ ಮಟ್ಟಿಗೆ ನಿಮಗೆ ಅನುಕೂಲ ಆಗಂತಹ ವಿಡಿಯೋಗಳನ್ನೇ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆನಾ? ಇನ್ನು ಯಾವ ರೀತಿ ವಿಡಿಯೋ ಬೇಕು, ಇನ್ನು ಯಾವ ರೀತಿ ಇನ್ಫಾರ್ಮೇಷನ್ ಬೇಕು ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿದರೆ ನಾನು ಅದಕ್ಕೆ ತಿಳಿದಂತಹ, ನನಗೆ ತಿಳಿದಂತಹ ಇನ್ಫಾರ್ಮೇಷನ್ ಆಗಿರ್ಬೋದು, ಇನ್ನು ಕೆಲವೊಂದು ತಿಳ್ಕೊಂಡು ನಾನು ಹೇಳೋ ಅಂಥ ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಅದನ್ನು ಸಹ ನಾನು ತಿಳಿಲಿಲ್ಲ ಅಂದ್ರೂ ಅದನ್ನು ತಿಳ್ಕೊಂಡು ಅದ್ರ ಬಗ್ಗೆ ಸತ್ಯ ಅಸತ್ಯತೆಗಳನ್ನು ಪರಿಶೀಲನೆ ಮಾಡಿ ನಿಮಗೆ ವಿಡಿಯೋ ಹಾಕ್ತೀನಿ. ಸೊ ಇವತ್ತಿನ ಈ ಇಷ್ಟು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. Thank you so much.